Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 65 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಮುತ್ತುರಾಜು ಮತ್ತು ಹರಿ ಮಾತಾಡ್ತಾ ಇರ್ತಾರೆ. ಚಂದನಗೆ ಜಾಬ್ ಕೊಡ್ಸೋಣ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಜ್ಯೂಸ್ ತಂದು ಕೊಟ್ಟಿರ್ತಾನೆ. ಏನಾದರೂ ಇವನು ಮಸ್ಕ ಹೊಡಿಬೇಕು ಅಂದರೆ ಇದೇ ಥರ ಮಾಡ್ತಾ ಇರ್ತಾನೆ ಹರಿ. ಜ್ಯೂಸ್ ಕುಡಿಸಿ ಕುಡಿಸಿ ತಣ್ಣಗಾಗಲಿ ಅಂತ ಅವ್ರ ಅಣ್ಣಗೆ ಮಸ್ಕ ಹೊಡಿತಾ ಇರ್ತಾನೆ. ಹಾಗೆ ಒಂದು ಸುಳ್ಳು ಹೇಳಿರ್ತಾನಲ್ವ, ಆರ್ಕಿಟೆಕ್ಟು ನಮ್ಮ ಅಣ್ಣ ದೊಡ್ಡ ಅಂತ, ದೊಡ್ಡ ಆರ್ಕಿಟೆಕ್ಟು ಇಂಜಿನಿಯರ್ ಅಂತ ಹೇಳಿರ್ಬೇಕಾದ್ರೆ ಆ ಸುಳ್ಳನ್ನು ಮೇಂಟೈನ್ ಮಾಡ್ತಾ ಇರ್ತಾನೆ. ಆಯ್ತಣ್ಣ, ನೀನು ಕೊಡಿಸ್ಲಿಕ್ಕರು ಅಷ್ಟೊತ್ತು ಚಂದನಗೆ ಈ ಸುಳ್ಳನ್ನು ಹೀಗೆ ಮೇಂಟೈನ್ ಮಾಡ್ತೀನಿ, ಹಾಗೆ ಬಿಟ್ಬಿಡು ಅಂತ ಹೇಳ್ತಾನೆ. ಇದೆಲ್ಲ ತಪ್ಪು ಕಣೋ, ಹೀಗೆಲ್ಲ ಮಾಡಬಾರ್ದು ಅಂತ ಮುತ್ತುರಾಜ್ ಬುದ್ಧಿ ಹೇಳ್ತಾನೆ. ಈ ಕಡೆ ಗಂಧದ ಗುಡಿಯಲ್ಲಿ ಚಂದನ ಬಟ್ಟೆ ಒಣಗಾಕ್ತಾ ಇರ್ತಾಳೆ. ಅವ್ರ ಅತ್ತೆ ನಟರಾಜ್ ಅವ್ರ ತಂಗಿ ಬಂದು, ಯಾಕಮ್ಮ ನೀನು ಇಲ್ಲಿ ಬಂದು ಸೇರ್ಕೊಂಡಿದೀಯ, ಎಷ್ಟು ಚೆನ್ನಾಗಿದೀಯಾ ಅಂತ ಹೊಗಳ್ತಾ ಇರ್ತಾಳೆ. ನಿನ್ನ ಹೆಸರೇನು ಅಂದೆ ಅಂತ ಕೇಳ್ತಾಳೆ ಚಂದನ. ಎಷ್ಟು ಚಂದವಾಗಿದೀಯಾ, ಯಾಕಮ್ಮ ಇಲ್ಲಿ ಬಂದು ಸಿಕ್ಕಾಕೊಂಡೆ, ಅದು ಇದು ಅಂತ ಎಲ್ಲ ಚಾಡ ಚುಚ್ಕೊಡ್ತಾ ಇರ್ತಾಳೆ. ಅಷ್ಟರೊಳಗೆ ನಟರಾಜ್ ಅವರು ನೋಡ್ಬಿಡ್ತಾರೆ. ಅಲ್ಲೇ ಇರೋ ಒಂದು ಕಲ್ಲನ್ನು ಎತ್ತಿ ಬಿಸಾಕ್ತಾರೆ. ಇವಳು ಬಂದು ಹಾಳು ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗುತ್ತಲ್ವ. ಆವಾಗ ಓಡಿ ಬಂದು ಈ ಕಡೆ ಚಂದನನ ಪಕ್ಕ ಔತ್ಕೋತಾಳೆ. ಆವಾಗ ಹೇಗೆ ಮತ್ತೊಂದು ಕಲ್ಲು ಎಸಿತಾನೆ ಜೋರಾಗಿ ಹತ್ತಿರ ಬಂದು. ಆವಾಗ ತಪ್ಪಿಸ್ಕೊಂಡು ಓಡೋಗ್ತಾಳೆ ಅವ್ರ ತಂಗಿ. ಅಷ್ಟರೊಳಗೆ ನಟರಾಜು ಹೇಳ್ತಾನೆ ಸೊಸೆಗೆ, ಅವರಿವರು ಈ ಥರ ಮಾಡ್ತಾ ಇರ್ತಾರಮ್ಮ, ಕಜ್ಜಿ ನಾಯಿಗಳು, ಹುಷಾರಾಗಿರು ಅಂತ ಬುದ್ಧಿ ಹೇಳಿ ಒಳಗಡೆ ಹೊರಟೋಗ್ತಾನೆ. ಈ ಕಡೆ ಚಂದನಿಗೆ ಫುಲ್ಲು ಗಾಬರಿ ಹೆದರಿಕೆ ಆಗಿಬಿಡುತ್ತೆ. ಏನಪ್ಪ ಇದು ಅಂತ ಸಮಾಧಾನ ಮಾಡ್ಕೋತಾಳೆ ತಂತಾನೆ. ಈ ಗಲಾಟೆಯಲ್ಲಿ ಹಗ್ಗ ಕಿತ್ತೋಗ್ಬಿಡುತ್ತೆ, ಬಟ್ಟೆ ಹೇಗಪ್ಪ ಒಣಗಾಕೋದು ಅಂತ ಚಿಂತೆ ಮಾಡ್ತಾ ಇರ್ತಾಳೆ. ಈ ಕಡೆ ಮುತ್ತುರಾಜನ್ಗೆ ಹೆಣ್ಣು ತೋರಿಸ್ತಾ ಇರ್ತಾರಲ್ಲ, ಆ ಬ್ರೋಕರ್ ಬಂದು ಮುತ್ತುರಾಜ್ ಮುತ್ತುರಾಜ್ ಅಂತ ಕೂಗ್ತಾ ಇರ್ತಾರೆ. ಅಷ್ಟರೊಳಗೆ ಮಯೂರ ಬಂದು, ಏನಂಕಲ್ ಇಷ್ಟು ದೂರ ಬಂದುಬಿಟ್ಟಿದ್ದೀರಾ, ಎಷ್ಟು ದಿನ ಆಯಿತು ಬಂದೇ ಇರಲಿಲ್ಲ, ಹೇಗಿದ್ದೀರಾ ಅಂತ ಕೇಳ್ತಾನೆ. ಕುತ್ಕೊಳ್ಳಿ ಅಂತ. ಅಷ್ಟರೊಳಗೆ ಚಂದನ ಬರ್ತಾಳೆ. ಯಾರು ನಿಮ್ಮ ದೂರದ ಸಂಬಂಧಿನ, ಯಾರು ಬಂದಿದ್ದಾರೆ ಅಂತ ನೋಡ್ತಾನೆ ಇವಳನ್ನ, ಚಂದನನ್ನ. ಇಲ್ಲ, ಅಯ್ಯೋ ನಮ್ಮ ಅಣ್ಣನ ಹೆಂಡ್ತಿ ಅದಕ್ಕೆ ಅಂತ ಅಂದಾಗ ಶಾಕ್ ಆಗುತ್ತೆ. ಅಷ್ಟರೊಳಗೆ ಮುತ್ತುರಾಜ್ ಬರ್ತಾನೆ. ಏನೋ ಮುತ್ತು, ನನಗೆ ಹೇಳ್ದೆ ಕೇಳದೆ ಮದುವೆ ಆಗ್ಬಿಟ್ಟಿದೀಯಾ ಅಂತ ಹೇಳಿದಾಗ, ಇಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂಕಲ್, ಇವರು ಮುತ್ತುರಾಜ್ ಹೆಂಡ್ತಿ ಅಲ್ಲ, ಹರಿ ಹೆಂಡ್ತಿ. ಹರಿದು ಯಾವಾಗೋ ಮದುವೆ ಆಯಿತು, ನನಗೆ ಹೇಳೇ ಇಲ್ಲ ಅಂತ ಅಂದಾಗ, ಆಯಿತು ಲವ್ ಮ್ಯಾರೇಜು, ಅದಕ್ಕೆ ಯಾರಿಗೂ ಹೇಳಲಿಲ್ಲ, ರಿಸೆಪ್ಷನ್ ಮಾಡಿದ್ವಲ್ಲ ಯಾಕೆ ಬರಲಿಲ್ಲ ಅಂತ ಮಯೂರ ಹೇಳ್ತಾನೆ. ಆಯ್ತಪ್ಪ, ಹೇಗೋ ತಮ್ಮಂದಾಯಿತು, ಮಹಾಲಕ್ಷ್ಮಿ ಮನೆಗೆ ಬಂದಿದ್ದಾಳೆ, ಅದೃಷ್ಟವಂತೆ, ಚೆನ್ನಾಗಿರಿ, ಇನ್ನು ನಿಮ್ಮನೆ ಎಲ್ಲ ಲಕ್ಕು ಬದಲಾಗುತ್ತೆ ನೋಡಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಬರ್ತಾನೆ. Thanks uncle ಅಂತ ಹೇಳ್ತಾನೆ. ಲವ್ ಮ್ಯಾರೇಜ್ ಒಂದು ರೀತಿಯಲ್ಲಿ ಒಳ್ಳೇದೇ ಬಿಡು ಅಂತ ಅಂದಾಗ ಹರಿ ಹೇಳ್ತಾನೆ, ಹೌದೌದು, ಅದಕ್ಕೆ ನಾನು ಲವ್ ಮ್ಯಾರೇಜೇ ಮಾಡ್ಕೊಂಡಿದ್ದು ಅಂತ ಅಂದಾಗ ಕೆಂಡ ಕಾರ್ತಾಳೆ, ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾಳೆ ಹರಿನ. ಅಷ್ಟರಲ್ಲಿ ಬ್ರೋಕರು, ಒಂದು ಹೆಣ್ಣಿದೆ, ನಿಮ್ಮ ಮನೆ ಎಲ್ಲದನ್ನು ಹೇಳಿದ್ದೀನಿ ಪ್ರಾಬ್ಲಮ್ಸು, ಅವರೆಲ್ಲ ಒಪ್ಕೊಂಡಿದ್ದಾರೆ, ಒಂದು ಡೇಟ್ ಹೇಳ್ತೀನಿ ಹೋಗಿ ಬರೋಣ ಅಂತ ಹೇಳಿ ಹೊರಟೋಗ್ತಾರೆ. ಆಯಿತು ಅಂತ ಹೇಳಿ ಮುತ್ತುರಾಜ್ ಕಳಿಸ್ಕೊಡ್ತಾರೆ. ಫಸ್ಟ್ ಬೇಡನೇ ಅಂದಿರ್ತಾನೆ ಮುತ್ತುರಾಜು. ಆಯ್ತಪ್ಪ ನಾಳೆ ಸಿಗೋಣ ಅಂತ ಹೇಳಿ ಹೊರಟೋದಾಗ ಈ ಕಡೆ ಮಯೂರ ಸ್ಟೋರಿ ಹೇಳ್ತಾನೆ. ಲಾಸ್ಟ್ ಟೈಮು ಒಂದು ಹುಡುಗಿನ ನೋಡೋಕೆ ಹೋದಾಗ ಅವ್ರ ಮನೆ ಒಳಗಡೆನೇ ಹೋಗ್ಬಿಟ್ಟು ಬೋಂಡ ಮಾಡೋದು ಹೇಳ್ಕೊಟ್ಟಿದ್ದ ಅಣ್ಣ ಅಂತ ಹೇಳಿ ನಗ್ತಾ ಇರ್ತಾನೆ. ಅದಕ್ಕೆ ಚಂದನನೂ ನಗ್ತಾಳೆ, ಹೀಗ ಮಾಡೋದು ಅಂತ ಚಂದನನೂ ತಮಾಷೆ ಮಾಡ್ತಾಳೆ. ಮುತ್ತುರಾಜು, ಏ ಸುಮ್ಮನಿರೋ ಮಯೂರ, ಏನೆಲ್ಲ ಹೇಳ್ತೀಯ ಅಂತ ಸುಮ್ಮನೆ ಗದರ್ಸ್ತಾನೆ. ಆಯಿತು, ನಿಮ್ಮ ಅಣ್ಣಗೆ ಏನು ಕಡಿಮೆ ಆಗಿದೆ, ಚೆನ್ನಾಗಿರೋ ಹುಡುಗಿನೇ ಸಿಗ್ತಾಳೆ, ನೋಡ್ತಾ ಇರಿ, ದೊಡ್ಡ ಆರ್ಕಿಟೆಕ್ಚರು ಮತ್ತು ಇಂಜಿನಿಯರು ಅಂತಂದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಶಾಕ್ ಆಗಿರುತ್ತಲ್ಲ ಮಯೂರನ್ಗೆ, ಮುತ್ತುರಾಜನ್ಗೆ, ಇದೇನಪ್ಪ ಹರಿ ಬರೀ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಬೇಜಾರಾಗುತ್ತೆ, ಹೇಗೆ ಇದನ್ನು ಸುಳ್ಳು ಇದು ಮಾಡೋದು ಅಂತ. ಈ ಕಡೆ ಚಂದನ ಅವರ ತವ್ರ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವ್ರ ತಾಯಿ ಮತ್ತು ದಾಸು ಎಲ್ಲ ಮಾತಾಡ್ತಾ ಇರ್ತಾರೆ. ಅವರಪ್ಪ ತುಂಬ ಬೇಜಾರಲ್ಲಿ ಇರ್ತಾರಲ್ಲ, ಅವರಪ್ಪಗೆ ಹೇಳ್ತಾನೆ ದಾಸು, ಯಾಕಪ್ಪ ನೀನು ಬೇಜಾರಾಗಿರ್ತೀಯ, ಅವಳು ಬೇರೆ ಸಂತೋಷವಾಗಿ ಆರಾಮಾಗಿ ಓಡೋಗಿದ್ದಾಳೆ, ಅವಳು ಚಿಂತೆ ಬಿಡು, ಆಫೀಸ್ಗೆ ಬಾ, ಎಲ್ಲರೂ ಕೇಳ್ತಾ ಇದ್ದಾರೆ, ರಿಫ್ರೆಶ್ ಆಗುತ್ತೆ, ಎಲ್ಲ ಮರಿಬೋದು ಅಂತ ಅಡ್ವೈಸ್ ಕೊಡ್ತಾನೆ. ಅದಕ್ಕೆ ಅವ್ರ ತಾಯಿನೂ ಅಷ್ಟೇ, ಹೌದು ರೀ, ನೀವು ಆಫೀಸ್ಗೆ ಹೋಗಿ ಕೆಲಸಕ್ಕೆ ಎಲ್ಲ ಮರಿತೀರಾ ಅಂತ ಹೇಳ್ತಾಳೆ. ಅಷ್ಟರೊಳಗೆ ಇದನ್ನೆಲ್ಲ ಕೇಳಿಸ್ಕೊಂಡು ಇನ್ನೂ ಬೇಜಾರಲ್ಲಿ ಎದ್ದು ಹೋಗ್ತಾನೆ ಮಹಾಬಲ ಅವರು. ಅವ್ರಿಗೆ ಮಗಳದ್ದು ದುಃಖ ತಡೆಯೋಕ್ಕೆ ಆಗ್ತಾ ಇರಲ್ಲ. ಈ ಕಡೆ ರಾತ್ರಿ ಆಗಿರುತ್ತೆ. ಚಂದನ ತನ್ನ ಫೋನಿಂದ ಅವ್ರ ಅತ್ತಿಗೆ ದಿವ್ಯಾಗೆ ಕಾಲ್ ಮಾಡ್ತಾಳೆ, ಹೇಗಾದರೂ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ನ ಇಸ್ಕೋಬೋದು ಅಂತಂದು. ಅಷ್ಟರೊಳಗೆ ಅವ್ರ ಅತ್ತಿಗೆ ಕಾಲ್ ರಿಸೀವ್ ಮಾಡ್ತಾಳೆ. ಏನು ಚಂದನ ಮಾಡಿಬಿಟ್ಟಿದೀಯ ಕಾಲು, ಹೇಗಿದೆಯಮ್ಮ ಅಂತ ಕೇಳ್ತಾಳೆ. ಅದಕ್ಕೆ ನಿಮ್ಮಿಂದ ಒಂದು ಸಹಾಯ ಆಗಬೇಕು, ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ID ಪ್ರೂಫ್ಸ್ನು ಬಿಟ್ಬಿಟ್ಟಿದ್ದೀನಿ, ಹೇಗಾದರೂ ಮಾಡಿ ಕಳಿಸ್ಕೊಡಿ ಅದಕ್ಕೆ ಅಂತ ಕೇಳಿದಾಗ, ನಿಮ್ಮ ಅಣ್ಣಂಗೆ ಗೊತ್ತಾದರೆ ಅಷ್ಟೇ, ನಾನು ಹೇಗೆ ಕಳ್ಸ್ಕೊಡೋಕ್ಕಾಗುತ್ತೆ ಅಂತ ಅಂತಾಳೆ. ಏನಾದರೂ ಮಾಡಿ ಅದಕ್ಕೆ ಪ್ಲೀಸ್, ನಾನು ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ಅಂತಂದಾಗ, ಆಯಿತು ನೋಡಿ ಫೋನ್ ಮಾಡ್ತೀನಿ ಅನ್ನೋ ಅಷ್ಟರಲ್ಲಿ ಅವ್ರ ಅಣ್ಣ ಬಂದುಬಿಡ್ತಾರೆ. ಯಾರ ಜೊತೆಗೆ ಮಾತಾಡ್ತಾ ಇದ್ದೆ ಅಂತಂದು ಫೋನ್ ಕಸ್ಕೊಂಡು ಮಾತಾಡ್ತಾರೆ. ಯಾಕೆ ನೀನು ಮತ್ತೆ ಕಾಲ್ ಮಾಡಿದೀಯಾ, ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ಚಂದನಗೆ ಬೈದು ಕಾಲ್ ಕಟ್ ಮಾಡ್ತಾನೆ. ಅಣ್ಣ ಅಂತ ಅನ್ನೋದನ್ನು ಕೇಳಿಸ್ಕೊಳೋದಿಲ್ಲ ಇವನು. ಅಷ್ಟರಲ್ಲಿ ನೀನೇನಾದರೂ ಅವಳಿಗೆ ಸಪೋರ್ಟ್ ಮಾಡಿದರೆ ಅಷ್ಟೇ ಅಂತ ಬೈದ್ಬಿಡ್ತಾನೆ. ಇವಳು ಬೇಜಾರಲ್ಲಿ ಅಳ್ಕೋತಾ ಕೂತಿರ್ತಾಳೆ. ಅಷ್ಟರೊಳಗೆ ಹರಿ ಬರ್ತಾನೆ. ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾನೆ. ಮಯೂರ ಹೇಳ್ದ ಬೇಜಾರಲ್ಲಿದ್ದೀರಾ ಅಂತ ನೋಡಿಕೊಂಡು ಹೋಗಕ್ಕೆ ಬಂದೆ ರೀ ಅಂತ ಕೇಳ್ತಾನೆ. ಯಾಕೆ ಮೇಡಮ್ ಹೀಗಿದ್ದೀರಾ ಅಂತ ಕೇಳಿದಾಗ, ನಮ್ಮ ಅತ್ತಿಗೆಗೆ ಕಾಲ್ ಮಾಡಿದ್ದೆ, ಎಲ್ಲ ಡಾಕ್ಯುಮೆಂಟ್ಸ್ ಕಳಿಸಿ ಅಂದಾಗ ಅಣ್ಣ ಕಾಲ್ ಮಾಡಿಬಿಟ್ಟು ಅಣ್ಣ ಮಾತಾಡಿಬಿಟ್ಟು ಬೈದು ಇಟ್ಬಿಟ್ರು ಅಂತ ಅಂತಾಳೆ. ನಾನು ಅಷ್ಟಕ್ಕೂ ಏನು ತಪ್ಪು ಮಾಡಿದ್ದೀನಿ, ಇಷ್ಟೆಲ್ಲ ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತ ಹರಿನ ಕೇಳ್ತಾಳೆ. ಅಯ್ಯೋ ಬಿಡಿ ಮೇಡಮ್, ಮುಂದೆ ಸರಿ ಹೋಗುತ್ತೆ, ಇವಾಗ ಯಾಕೆ ಅಳ್ತೀರಾ, ಸಮಾಧಾನ ಮಾಡ್ಕೊಳ್ಳಿ, ಇಲ್ಲ ಮಲ್ಕೊಳ್ಳಿ ಅಂತ ಅಂದಾಗ, ಇಲ್ಲ ಬನ್ನಿ ಮಲ್ಕೊಳಕ್ಕೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಹೊರಗಡೆ ಹೋಗಿ ಬರೋಣ, ಸುತ್ತಾಡ್ಕೊಂಡು ಬರೋಣ, ರೆಡಿಯಾಗಿ ಬೇಗ ಬೇಗ ಅಂತ ಅಂದಾಗ, ಇಷ್ಟೊತ್ತಲ್ಲ ಅಂತ ಕೇಳ್ತಾಳೆ. ಹೌದು ಬೇಗ ರೆಡಿಯಾಗಿ ಅಂತ ಹೇಳಿ ಹರಿ ಹೊರಟೋಗ್ತಾನೆ. ಈ ಕಡೆ ಹರಿ ಹೊರಗಡೆ ಕಾಯ್ತಾ ಇರ್ತಾನೆ ಬೈಕ್ ಹತ್ರ. ಚಂದನ ಅವರು ರೆಡಿಯಾಗಿ ಬರ್ತಾರೆ ಅಂತಂದು ಇವನು ರೆಡಿಯಾಗಿ ನಿಂತ್ಕೊಂಡಿರ್ತಾನೆ. ಅಷ್ಟರೊಳಗೆ ಚಂದನ ಬರ್ತಾಳೆ ರೆಡಿಯಾಗಿ. ಇಷ್ಟೊತ್ತಲ್ಲಿ ಹೋಗೋದ, ಯಾರು ಏನು ಅನ್ಕೊಳಲ್ವಾ ಅಂತ ಕೇಳ್ತಾಳೆ. ಯಾರೇನು ಅನ್ಕೋತಾರೆ ಮೇಡಮ್, ಬನ್ನಿ ಹೋಗ್ಬರೋಣ, ನೀವು ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಏನಾದರೂ ಈ ಥರ ಅಡ್ಡಾಡಿ ಬಂದರೆ ಮೈಂಡು ರಿಫ್ರೆಶ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಷ್ಟರೊಳಗೆ ಇವು ಗೊರಕೆ ಸೌಂಡ್ ಕೇಳಿಸುತ್ತೆ, ಒಂಥರ ಮಾಡ್ತಾರೆ ನಟರಾಜ್ ಅವರು. ಇವಳು ಹೆದ್ರ್ಕೊಂಬಿಡ್ತಾಳೆ. ಏನೇ ಇಲ್ಲ ಹೆದ್ರ್ಕೋಬೇಡಿ ಅವರಪ್ಪ ಅಂತ ಹೇಳಿ, ನಮ್ಮಪ್ಪ ಹೀಗೆ ಅಂತ ಹೇಳ್ತಾನೆ. ಅಷ್ಟರೊಳಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ಇವರಿಬ್ಬರು ಹೊರಡೋಕ್ಕೆ ರೆಡಿ ಮಾಡ್ತಾರೆ. ಅಷ್ಟರೊಳಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡೋದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.